ಮೈಸೂರಿನ ಗನ್ ಹೌಸ್ ವೃತ್ತದಲ್ಲಿ ಸ್ಥಾಪನೆಗೊಂಡಿರುವ ವಿವಾದಿತ ಪ್ರತಿಮೆ ತೆರವುಗೊಳಿಸುವಂತೆ ಆಗ್ರಹಿಸಿ ಕಾನೂನು ಬಾಹಿರ ಪ್ರತಿಮೆ ತೆರವು ಹೋರಾಟ ಸಮಿತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಮೈಸೂರಿನ ಹಳೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಜಮಾಯಿಸಿದ ಪ್ರತಿಭಟನಾಕಾರರು ಪ್ರತಿಮೆ ತೆರವುಗೊಳಿಸುವಂತೆ ಆಗ್ರಹಿಸಿದರು. ಮೈಸೂರಿನ ಗನ್ ಹೌಸ್ ವೃತ್ತದಲ್ಲಿ ರಾತ್ರೋರಾತ್ರಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ನಿರ್ಮಾಣ ಮಾಡಲಾಗಿದೆ. ಈ ಮೂಲಕ ರಾಜೇಂದ್ರ ಶ್ರೀಗಳಿಗೆ ಅವಮಾನ ಮಾಡಲಿಕ್ಕೆ ಕೆಲವರು ಮುಂದಾಗಿದ್ದಾರೆ. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಪ್ರತಿಮೆ ನಿರ್ಮಾಣಕ್ಕೆ ಅನುಮತಿಯನ್ನ ಕೂಡ ಕೋರಿದ್ದೆವು. ಆದರೆ ಪಾಲಿಕೆ ಅನುಮತಿ ನಿರಾಕರಣೆ ಮಾಡಿತ್ತು. ಈಗ ಅದೇ ವೃತ್ತದಲ್ಲಿ ರಾಜೇಂದ್ರ ಶ್ರೀಗಳ ಪ್ರತಿಮೆ ನಿರ್ಮಾಣ ಮಾಡಲಾಗುತ್ತಿದೆ. ಕೂಡಲೇ ವಿವಾದಿತ ಪ್ರತಿಮೆಯನ್ನ ತೆರವು ಮಾಡಬೇಕು ಅಂತ ಮನವಿಯನ್ನ ಮಾಡಿದ್ರು.
ಸರ್ವೋಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘಿಸಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ನಗರ ಪಾಲಿಕೆ ಆಡಳಿತಕ್ಕೆ, ಅಕ್ರಮ ಕಾಮಗಾರಿಗೆ ಅವಕಾಶ ಮಾಡಿಕೊಟ್ಟಿರುವ ಮೈಸೂರು ಮಹಾನಗರ ಪಾಲಿಕೆ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ ಆಡಳಿತಕ್ಕೆ, ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಮಾಡಿರುವ ಜಿಲ್ಲಾ
ತೆರವಾಗಲಿ, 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 ತೆರವಾಗಲಿ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ನಮಸ್ಕಾರ. ನಾವು ಈ ದಿನ ಇಲ್ಲಿ ಹಳೆ DC ಕಚೇರಿ ಮುಂದೆ ಪ್ರತಿಭಟನೆನ ಮಾಡ್ತಾ ಇದ್ದೀವಿ. ಏನು ನಾವು ಈ ದಿನ ಮಾಡ್ತಾ ಇರುವಂಥ ಪ್ರತಿಭಟನೆ, ಎಲ್ಲ ಜನಾಂಗದ ಒಂದು ಒಕ್ಕೂಟ ಮಾಡ್ಕೊಂಡು ಅನಧಿಕೃತ ಪ್ರತಿಮೆ ತೆರವು ಹೋರಾಟ ಸಮಿತಿ ಅಂತ ಮಾಡ್ಕೊಂಡು ಆ ಸಮಿತಿ ಕಡೆಯಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಏನು ಮೈಸೂರು ಅರಮನೆಯ ಮುಂಭಾಗದಲ್ಲಿರುವಂಥ ವೃತ್ತದಲ್ಲಿ ಅದು 7 ಏನು ರಸ್ತೆಗಳು ಕೂಡೋ ಅಂಥ ಜಾಗ ಇದೆ. ಅದು ಅಲ್ಲಿ ಒಂದು ಸರ್ಕಲ್ ಮಾಡೋ ಅಂಥ ಅವಕಾಶನೇ ಇಲ್ಲ. ಹಿಂದೆ ಅದನ್ನು ಸುಪ್ರೀಂ ಕೋರ್ಟ್ ಅವರು ಅಲ್ಲಿ ಏನೂ ಮಾಡಕೂಡ್ದು ಅಂತ ನಿರ್ಣಯ ಮಾಡಿ, ಇದು ಮಾಡಿ, ಆರ್ಡ್ರ್ ಮಾಡಿ ಎಲ್ಲ ಆಗೋಗ್ಬಿಟ್ಟಿದೆ. ಆದ್ರೂ ಹಠ ಮಾಡ್ಕೊಂಡು ಇವರು ಒಂದು ಕಮಿಟಿ ಮಾಡ್ಕೊಂಡು ಅದ್ರಲ್ಲಿ ಮಾಡಿಬಿಟ್ಟಿದ್ದೀವಿ, ಆದೇಶ ಮಾಡಿದ್ದೀವಿ ಅಂತೇಳಿ ಒಂದು ಪ್ರತಿಮೆನ ರಾತ್ರೋರಾತ್ರಿ ತಂದಿಡೋ ಅಂಥದ್ದು ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ಮೈಸೂರಿಗೆ ಒಂದು ಹೆಸರಿರೋ ಅಂಥದ್ದೇನೆ ಇದು ಒಂದು ಹೆರಿಟೇಜ್ ಸಿಟಿ ಅಂತ, ಇದು ಒಂದು ಪಾರಂಪರಿಕ ನಗರ ಅಂತ. ಈ ಪರಂಪರೆ ಉಳಿಬೇಕು ಅಂದರೆ ಈ ಥರದ ಅನ್ಯಾಯಗಳೆಲ್ಲ ಆಗಬಾರ್ದು, ಈ ಥರದ್ದೊಂದು ಅಕ್ರಮ ಕಾಮಗಾರಿಗಳು ಆಗಬಾರ್ದು. ಹಿಂಗೆಲ್ಲೋ ಒಂದು ಪ್ರತಿಮೆ ನಿಂತಿದ್ರೆ ಅಲ್ಲಿ ಏನು ಆ ಗನ್ ಹೌಸ್ ಸರ್ಕಲ್ ಸುತ್ತ ಇರುವಂಥವು ಪಾರಂಪರಿಕ ಕಟ್ಟಡಗಳು ಕಾಣಲ್ಲ. ಆಮೇಲೆ ಆವಾಗ ನೋಡೋಕ್ಕೆ ಬರುವಂಥ ಪ್ರವಾಸಿಗರಿಗೆ ಇದು ಚೆನ್ನಾಗಿ ಕಾಣಲ್ಲ, ಅಸಹ್ಯ ಅನ್ನಿಸ್ಬಿಡುತ್ತೆ.
ಹೌದು ಹೌದು. ಈಗ ಆದೇಶ ಇದ್ದಿದ್ರೆ, ಈಗ ಕಳೆದ ವಾರ ಎಲ್ಲ ಅರಸು ಮಂಡಳಿಯವರು ಪ್ರತಿಭಟನೆ ಮಾಡಿದರು, ಮೆಮೊರ್ಯಾಂಡಮ್ ಕೊಟ್ಟರು, DCಗೆ ಮೆಮೊರ್ಯಾಂಡಮ್ ಕೊಟ್ಟರು, ನಗರ ಪಾಲಿಕೆಯವ್ರನ್ನ ಕೇಳಿದರು. ಅವ್ರು ಯಾರು ಒಂದು ಪೀಸು ಏನು ತಂದು ತೋರಿಸ್ತಾ ಇಲ್ಲ. ನಗರ ಪಾಲಿಕೆಯಿಂದ ಅದಕ್ಕೆ ಆರ್ಡ್ರ್ ಸಿಗಬೇಕು ತಾನೇ ಕೆಲಸ ಮಾಡೋಕ್ಕೆ, ಕಾಮಗಾರಿ ಮಾಡೋಕ್ಕೆ. ಯಾವುದೇ ಥರದ್ದು ರಾತ್ರಿ ಕೂಡ ನಮ್ಮ ಹೋರಾಟಗಾರರ ಎದುರಿಗೆ ಅವರು ಇವ್ರು ಬಂದಿದ್ದರು, ಅಲ್ಲಿ ಕಾರ್ಪೊರೇಷನ್ನು ಡೆವಲಪ್ಮೆಂಟ್ ಆಫೀಸರ್ ಬಂದಿದ್ದರು, ಸುಶ್ರುತ್ ಅಂತ. ಖಂಡಿತ ಮಾಡ್ತಿದ್ದಾರೆ, ಹತ್ತಿಕ್ಕ ಪ್ರಯತ್ನ ಮಾಡ್ತಿದ್ದಾರೆ. ಆ ಅಧಿಕಾರಿಗೆ ಗೊತ್ತೇ ಇಲ್ವಂತೆ. ಆ ರೋಡಿನ ವ್ಯಾಪ್ತಿಗೆ ಬರುವಂಥ ಅಧಿಕಾರಿಗೆ ಈ ವಿಚಾರನೇ ಗೊತ್ತಿಲ್ಲ ಅಂತಾರೆ. ಆ ವಿಡಿಯೋ ಕೂಡ ನಮ್ಮ ಹತ್ರ ಇದೆ, ಆತ ಮಾತಾಡಿರೋವಂಥದ್ದು. ಆ ಅಧಿಕಾರಿಗೆ ಗೊತ್ತಿಲ್ದಂಗೆ ಅದೇಂಗೆ ಕಾಮಗಾರಿ ಮಾಡ್ತಾರೆ? ಅದು ಅಕ್ರಮ ತಾನೇ. ಆಮೇಲೆ ಗೊತ್ತಿಲ್ಲ ಅನ್ನೋ ಥರ ಜಿಲ್ಲಾಧಿಕಾರಿಗಳು ನಡ್ಕತಿದ್ದಾರೆ, ಆಮೇಲೆ ಕಾರ್ಪೊರೇಷನ್ನವರು ನಡ್ಕತಿದ್ದಾರೆ, ಆ ಏರಿಯಾ ಜನಪ್ರತಿನಿಧಿಗಳು ನಡ್ಕತಿದ್ದಾರೆ. ಅವ್ರಿಗೇನಾದ್ರು ಆ ಮಟ್ಟಕ್ಕೆ ಕೋರ್ಟಿಂದ ಆರ್ಡ್ರ್ ಸಿಕ್ಕಿದ್ರೆ, ಇನ್ನೊಂದು ಇನ್ನೊಂದು ಸಿಕ್ಕಿದ್ರೆ ಮನೆ ಮನೆಗೆ ಹಂಚ್ಬಿಡ್ತಿರ್ಲಿಲ್ವೇ? ಈಗ ಮನೆ ಮನೆಗೆ ಹಂಚ್ಬಿಡೋರು, ಏ ನಮಗೆ ಆರ್ಡ್ರ್ ಸಿಕ್ಕಿದೆ ನೋಡಿ, ನಾವು ಅದಕ್ಕೆ ಮಾಡ್ತಾ ಇದ್ದೀವಿ, ರಾಜಾರೋಷವಾಗಿ ಕೆಲಸ ಮಾಡ್ತಿದ್ದೀವಿ ಅಂತ. ಈಗ ಆ ಥರದ್ದು ಏನು ಇಲ್ದಿದ್ಕೆ ಒಬ್ಬರು ಬಂದು ಹೇಳ್ತಾ ಇಲ್ಲ. ಆಮೇಲೆ ಅಲ್ಲಿ ಕೆಲಸ ಯಾರು ಮಾಡ್ತಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ನಾವು ನಿನ್ನೆ ಅದನ್ನೇ ಕೇಳಕ್ಕೆ ಹೋಗಿದ್ವಿ, ಯಾರು
ರಾಜೇಂದ್ರ ಶ್ರೀಗಳ ಪ್ರತಿಮೆಯನ್ನು ಇಡಲಾಗಿದೆಯೋ ಮತ್ತು ಕಾರ್ಪೊರೇಷನ್ ಇಲಾಖೆ ಯಾವುದೇ ಅನುಮತಿ ಇಲ್ಲದೆ ಅಕ್ರಮವಾಗಿ ಅಲ್ಲೇನು ವೃತ್ತದ ಕಾಮಗಾರಿಯನ್ನು ಮಾಡಲಾಗ್ತಾ ಇದೆಯೋ ಅದು ನಿಲ್ಲಬೇಕು ಅಂತೇಳಿ ನಿನ್ನೆ ಸಂಬಂಧಪಟ್ಟಂಥ ಕಮಿಷನರ್ನ ಭೇಟಿ ಮಾಡಲಿಕ್ಕೆ ಹೋದಾಗ ಅವರು ಡೆಲ್ಲಿಲಿದ್ದಾರೆ ಅಂತೇಳಿ ಗೊತ್ತಾಗಿ ಅಲ್ಲಿ ಅಡಿಷನಲ್ ಕಮಿಷನರ್ ರೂಪಾ ಮೇಡಮ್ ಅವ್ರನ್ನ ಭೇಟಿ ಮಾಡಿದಾಗ ಈ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ದಾಖಲೆ ಇಲ್ಲ ಅಂತ ಅಂದಾಗ ನಮ್ಗೆ ಸಿಟ್ಟು ಬಂತು. ನಮಗೆ ಗೊತ್ತಿದೆ, ಮೈಸೂರು ನಗರ ವ್ಯಾಪ್ತಿಯಲ್ಲಿ ಯಾರು ಯಾವುದೇ ಒಂದು ಸಣ್ಣ ಗುಡಿಸಲು ಕಟ್ಟಿದ್ರು ಕೂಡ ಅನುಮತಿ ಬೇಕು. ಯಾವುದೇ ಸರ್ಕಲ್ನಲ್ಲಿ ಒಂದು ಇಡೀ ಮಣ್ಣು ತೆಗೆದ್ರೂ ಕೂಡ ಅದಕ್ಕೆ ಅನುಮತಿ ಬೇಕು. ಹಂಗಿರುವಾಗ ಅಷ್ಟು ದೊಡ್ಡ ಮಟ್ಟದಲ್ಲಿ ರಾತ್ರೋರಾತ್ರಿ ಕದ್ದು ಹಾಕಿರುವಂಥದ್ದು ಗೊತ್ತಿಲ್ಲ, ಅಲ್ಲಿ ಕಾಮಗಾರಿ ನಡೀತದೆ ಅದು ಗೊತ್ತಿಲ್ಲ ಅಂದರೆ ಇದು ನಾಚಿಕೆಗೇಡಿನ ಸಂಗತಿ. ಇಲ್ಲಿ ಆಡಳಿತ ಇದೆಯಾ ಸತ್ತೋಗಿದೆಯಾ ಅನ್ನೋ ಅನುಮಾನ ಬರುತ್ತೆ. ಎಲ್ಲಕ್ಕಿಂತ ಮಿಗಿಲಾಗಿ ಆ ಪ್ರಕರಣ ಆ ವೃತ್ತಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ ಇದೆ, ಆನಂತರ ರಿವ್ಯೂ ಪಿಟಿಷನ್ ಇದೆ. ರಿವ್ಯೂ ಪಿಟಿಷನ್ ಏನು ಹೇಳಿದೆ, ಮೈಸೂರು ಜಿಲ್ಲಾಧಿಕಾರಿಗಳ ನೇತೃತ್ವದ ಸಮಿತಿ ಅದನ್ನು ಪರಿಶೀಲನೆ ಮಾಡಿ ವರದಿ ಕೊಡಿ ಅಂತ ಹೇಳಿದೆ. ಇವರು ಜಿಲ್ಲಾಧಿಕಾರಿಗಳಿರ್ಬೋದು, ಮೈಸೂರು ನಗರ ಪಾಲಿಕೆ ಆಯುಕ್ತರಿರ್ಬೋದು, ಮೈಸೂರು ನಗರ ಪೊಲೀಸ್ ಆಯುಕ್ತರಿರ್ಬೋದು, ಇವರೆಲ್ಲ ಕಮಿಟಿಯಲ್ಲಿದ್ದಾರೆ. ಅವರು ಪರಿಶೀಲನೆ ಮಾಡಿ ಇಲ್ಲಿ ನಾವು ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿದ್ರೆ ಇಲ್ಲಿ ಯಾವ ಸಾರ್ವಜನಿಕರಿಗೂ ಸಮಸ್ಯೆ ಆಗಲ್ಲ ಅಂತೇಳಿ ಒಂದು ವರದಿ ಕೊಡಬೇಕಾಗಿತ್ತು. ಆ ನಂತರ ಹೈಕೋರ್ಟು ಒಂದು ತೀರ್ಮಾನನ ಕೊಡಬೇಕು, ಇದು ಪ್ರೊಸೀಜರ್ ಇದು. ಆದರೆ ಜಿಲ್ಲಾಧಿಕಾರಿಗಳು ಮತ್ತು ಅವರು ಸಭೆ ಸೇರಿದ್ರೋ ಸೇರಿರ್ಲಿಲ್ವೋ ಗೊತ್ತಿಲ್ಲ. ಅಲ್ಲಿ ತಹಸೀಲ್ದಾರ್ ಸೈನ್ ಮಾಡಿದ್ದಾರೆ, ಯಾರ್ಯಾರ ಬೇರೆ ಬೇರೆ ಇಲಾಖೆ ಒಂದಷ್ಟು ಜನ ಅಧಿಕಾರಿಗಳು ಸೈನ್ ಮಾಡಿದ್ದಾರೆ. ಅದರಲ್ಲಿ ಏಕಪಕ್ಷೀಯವಾಗಿ ಇವರೇ ಜಡ್ಜ್ಮೆಂಟ್ ಕೊಟ್ಟಂಗಿದೆ.
ಹೈಕೋರ್ಟಲ್ಲಿ ಇರುವಾಗ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ವರದಿ ಕೊಡ್ಬೇಕು ಇವರು. ಇವರೇ ತೀರ್ಮಾನ ತಗೊಬಿಟ್ರೆ ಹೆಂಗೆ ಇದು? ಇವರೇ ತೀರ್ಮಾನ ತಗೊಂಡು ಏಕಪಕ್ಷೀಯವಾಗಿ ಇವರೇ ಪ್ರತಿಮೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಿಲ್ಲೋದಕ್ಕೆ. ಆದರೆ ಇದರಲ್ಲಿ ನೋಡಿ, ಇದು ಲೀಗಲ್ ಆಗಿದ್ದರೆ, ಒಂದು ವೇಳೆ ಪ್ರತಿಮೆ ಅಲ್ಲಿ ಹಾಕಿರೋದು ಲೀಗಲ್ ಆಗಿದ್ದಿದ್ರೆ ರಾತ್ರೋರಾತ್ರಿ ಕದ್ದಾಕೋದೇನಿದೆ? ರಾಜೇಂದ್ರ ಶ್ರೀಗಳೇನು ಕಡಿಮೆ ವ್ಯಕ್ತಿನಾ? ಅವ್ರಿಗೊಂದು ಗೌರವ ಇಲ್ವಾ? ಸಮಾಜದಲ್ಲಿ ಅವ್ರಿಗೊಂದು ಸ್ಥಾನಮಾನ ಇಲ್ವಾ? ಅಂಥವ್ರನ್ನ ಕದ್ದು ಹಾಕುವಂಥದ್ದು ಅಗತ್ಯ ಏನಿದೆ? ಇದು ಬೇಡವಾದ ವಿಚಾರ ಆಗಿತ್ತು. ಬಟ್ ಇದು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ. ಆದರೆ JSS ಸ್ವಾಮೀಜಿಗಳು ನಮಗೆ ಗೊತ್ತೇ ಇಲ್ಲ ಇದು ಅಂತ ಹೇಳ್ತಾರೆ. ಸುಳ್ಳು ಇದು. ಅವ್ರಿಗೆ ಗೊತ್ತಿಲ್ಲದೆ ಏನು ಯಾವುದು ಒಂದು ಎಲೆನೂ ಅಲ್ಲಾಡಲ್ಲ ನಮಗೆ ಗೊತ್ತಿರೋ ಪ್ರಕಾರ. ಆಯ್ತಪ್ಪ, ಗೊತ್ತಿರಲಿಲ್ಲ, ಈಗ ಗೊತ್ತಾಯ್ತಲ್ವಾ, ತೆಗ್ಸಿ. ಮೊದಲು ರಾಜೇಂದ್ರ ಶ್ರೀಗಳ ಮರ್ಯಾದೆ ಉಳಿಸಿ. ಯಾಕೆ ಬೇಕು ಇಂಥದ್ದು?
ಕೋರ್ಟ್ ಆದೇಶ ಬಂದಿದೆ, ಇದರಿಂದನೇ ನಾವು ಪ್ರತಿಮೆ ಪ್ರತಿಷ್ಠಾಪನೆ ಮಾಡಿದ್ವಿ. ಮತ್ತೆ ರಾತ್ರಿ ಅಂದ್ರೆ ಬೆಳಿಗ್ಗೆ ಟೈಮ್ ಸಂಚಾರ ತೊಂದರೆ ಆಗುತ್ತೆ ಅಂತೇಳಿ ರಾತ್ರಿ ಟೈಮ್ ಪ್ರತಿಷ್ಠಾಪನೆ ಮಾಡಿದ್ವಿ ಅಂತ ಹೇಳ್ತಾ ಇದ್ದಾರೆ.
ಆಯ್ತು, ಆರ್ಡ್ರ್ ಕಾಪಿ ಕೊಡಿ.
ಅಲ್ಲ, ಈಗ ನೋಡಿ, ಏನು ಗನ್ ಹೌಸ್ ವೃತ್ತ ಇದೆ, 7 ರಸ್ತೆಗಳು ಕೂಡುವ ಜಾಗ ಅದು. ಆ 7 ರಸ್ತೆಗಳಲ್ಲೂ ಕೂಡ ಜನ ಸಂಚಾರ ಮಾಡ್ತಾರೆ. ಅಲ್ಲಿ ಎಲ್ಲ ವೆಹಿಕಲ್ಗಳು ಬರ್ತದೆ, ಅಲ್ಲಿ ತುಂಬ ಟ್ರಾಫಿಕ್ ಇದೆ. ಈಗಾಗಲೇ ಆ ಸರ್ಕಲ್ ಪಕ್ಕದಲ್ಲಿ ನಮ್ಮ ಮಹಾನ್ ಮಾನವತಾವಾದಿ ಬಸವಣ್ಣವರ ಸ್ಟ್ಯಾಚ್ಯೂ ಇದೆ. ಆ ಸರ್ಕಲ್ ಪಕ್ಕದಲ್ಲೇ ಇದೆ. ಭಾಳ ಗೌರವ ಅದು. ರಸ್ತೆಗೆ ಸೇರಿಲ್ಲ ಅದು. ಪಕ್ಕದಲ್ಲಿ ಒಂದು ಪಾರ್ಕ್ ಮಾಡಿ ನೀಟಾಗಿ ಭಾಳ ವ್ಯವಸ್ಥಿತವಾಗಿ ಆಗಿದೆ, ಗೌರವವಾದ ಕೆಲಸ. ಅದ್ರ ಬಲಭಾಗದಲ್ಲಿ ಕುವೆಂಪುರವ್ರದ್ದಿದೆ, ಕುವೆಂಪು ಪ್ರತಿಮೆ ಇದೆ. ಇವರು ಬೇಕಾದ್ರೆ ವಿದ್ಯಾಪೀಠ ಸೇರಿದಂಗೆ ಹಾಕೊಳ್ಳಿ, ಬೇಡ ಅಂದವ್ರು ಯಾರು? ಸರ್ಕಲ್ನಲ್ಲಿ ಜನಸಂದಣಿಗೆ ಯಾಕೆ? ತಪ್ಪಲ್ವಾ ಅದು?
ಅಂದ್ರೆ ಅಲ್ಲಿ ಯಾವುದೇ ಪ್ರತಿಮೆ ಪ್ರತಿಷ್ಠಾಪನೆ ಆಗೋದು ಬೇಡ ಅಂತ ನಿಮ್ಮ ಒತ್ತಾಯ.
ಬೇಡ ಬೇಡ, ಸುಪ್ರೀಂ ಕೋರ್ಟ್ ಇದೆ. ಈಗ ನೋಡ್ರಿ, 2 ವರ್ಷದಿಂದ.